ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕುಸುಮ ಶ್ರೇಷ್ಠ ಕೆನ್ನೆಗೆ ಬಾರಿಸಿ, ಏನೇ ಮಾಡ್ತೀಯಾ? ನಿನ್ನ ಕೆನ್ನೆ ತಮಟೆ ಅಲ್ಲ ಚಿಗಣೆ ಕಣೆ. ಬೇರೆಯವ್ರ ರಕ್ತ ಹೀರಿ ನಿನ್ನ ಜೀವನ ನಡೆಸೋಳು ಯಾವ ಧೈರ್ಯದ ಮೇಲೆ ಹೇಳ್ತಿದ್ಯಾ ಅದು ನಿನ್ನ ಮನೆ ಅಂತ? ಇಟ್ಕೊಂಡೋಳು ನಿನಗೆ ಇಷ್ಟು ದುರಹಂಕಾರ ಇರಬೇಕಾದ್ರೆ ಹೆತ್ತ ತಾಯಿ ನಾನು ದುರಹಂಕಾರ ಇರಬಾರ್ದಾ? ಬಾರಿಸೋ ಅಧಿಕಾರನೂ ಇದೆ ಅಂತಾರೆ. ಏಯ್ ಮನೆ ಹಾಳಿ, ಬೀಗರಿಗೆ ಅವಮಾನ ಮಾಡ್ತೀಯಾ? ಆ ಸೋಫಾ ಏನು ಬಿಟ್ಟು ಬಿದ್ದಿದೆ ಅಂದ್ಕೊಂಡಿದ್ಯಾ? ನಿನಗಿಂತ ಜಾಸ್ತಿ ಮರ್ಯಾದೆ ನಮ್ಮ ಮನೆಯಲ್ಲಿ ಆ ಸೋಫಾಗಿದೆ ಅಂತಾರೆ ಸುನಂದ. ತಿನ್ನೋಕೆ ಗತಿ ಇಲ್ಲ ಅಂದರೂ ಈ ದೌಲತ್ಗೇನು ಕಮ್ಮಿ ಇಲ್ಲ ಅಂತಾಳೆ ಶ್ರೇಷ್ಠ. ಮನೆ ಹಾಳು ಮಾಡಿ ಬದುಕ್ತಾ ಇರೋ ನಿನಗೆ ಇಷ್ಟು ದೌಲತ್ ಇರಬೇಕಾದ್ರೆ ನಿಯತ್ತಾಗಿ ಬದುಕ್ತಾ ಇರೋರು ನಾವು ಇನ್ನು ನಮ್ಗೆ ಎಷ್ಟು ದೌಲತ್ತಿರಲ್ಲ ಅಂತಾಳೆ ಪೂಜಾ. ಇದೆಲ್ಲ ಚೆನ್ನಾಗಿರಲ್ಲ, ಲಕ್ಷ್ಮಿಗೆ ಬೇಜಾರಾಗುತ್ತೆ, ಸೋಫಾ ಮನೇಲಿದ್ರೆ ಚಂದ ಅಂತಾರೆ ಧರ್ಮರಾಜ್. ಹಾಗಂತ ನಾನು ಅದನ್ನು ನೋಡ್ಕೊಂಡು ಕೂತಿರೋಕ್ಕಾಗತ್ತಾ? ಅದು ನನ್ನ ಮನೆ, ನನಗೆ ಹೇಗೆ ಬೇಕೋ ಹಾಗೆ ಮಾಡ್ತೀನಿ. ನಿಮಗೆ ಮನೇಲಿ ಇಟ್ಕೊಳ್ಳೋಕೆ ಆದರೆ ಇಟ್ಕೊಳ್ಳಿ, ಇಲ್ಲಾಂದರೆ ರೋಡಲ್ಲಿ ಬಿಸಾಕಿ ಅಂತಾಳೆ ಶ್ರೇಷ್ಠ. ಸುಂದ್ರಿ ಬಾ, ನಾವು ಸೋಫಾನ ಒಳಗಿಡೋಣ. ಇವಳು ಆ ಮನೆಯಿಂದ ಹೋದ್ಮೇಲೆ ಸಗಣಿ ನೀರು ಹಾಕಿ ಶುದ್ಧ ಮಾಡಿ ಈ ಸೋಫಾನ ಆ ಮನೇಲಿ ತೊಗೊಂಡು ಹೋಗಿ ಇಡೋಣ ಅಂತಾಳೆ ಪೂಜಾ. ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅಂತಾಳೆ ಶ್ರೇಷ್ಠ. ನೀನು ಇರ್ತೀಯೋ ನಾನು ಇರ್ತೀನೋ ನೋಡೇ ಬಿಡೋಣ. ತಾಂಡವ್ ಜೀವನದಿಂದ ನಿನ್ನ ಒದ್ದು ಓಡಿಸ್ಲಿಲ್ಲ ಅಂದರೆ ನನ್ನ ಹೆಸರು ಕುಸುಮನೇ ಅಲ್ಲ ಅಂತಾರೆ ಕುಸುಮ. ಸುಂದ್ರಿ ಮತ್ತು ಪೂಜಾ ಸೋಫಾನ ಒಳಗಡೆ ಇರ್ತಾರೆ. ಮಾನಗೆಟ್ಟವಳೆ, ನಿನ್ನ ಕೆಲಸ ಮುಗೀತು ತಾನೆ, ನಡೆ ಇಲ್ಲಿಂದ ಅಂತಾರೆ ಸುನಂದ. ಇನ್ನೂ ಒಂದು ಕೆಲಸ ಬಾಕಿ ಇದೆ ಅಲ್ಲ ಅಂಕಲ್? ಇಷ್ಟು ಸಣ್ಣ ಮನೆಯಲ್ಲಿ ಹೇಗೆ ವಾಸ ಮಾಡ್ತೀರಾ ನೀವೆಲ್ಲ ಅಂತಾಳೆ ಶ್ರೇಷ್ಠ. ಮನೆಗಿಂತ ಮನಸ್ಸು ದೊಡ್ಡದಾಗಿರಬೇಕು. ನಮ್ಮನ್ನು ನೋಡೋಕೆ ಆ ಮನಸ್ಸಿರೋ ಸೊಸೆ ಇದ್ದಾಳೆ. ಮಗನ ತರಹ ಯಾವುದೋ ಮನೆ ಹಾಳಿಗೋಸ್ಕರ ನಮ್ಮನ್ನು ಒದ್ದು ಓಡಿಸಲ್ಲ ಅವಳು ಅಂತಾರೆ ಧರ್ಮರಾಜ್. ಕುಸುಮ ಆಂಟಿ ಒಂದು ತಿಂಗಳ ಹಿಂದೆ ಚಾಲೆಂಜ್ ಮಾಡಿದರು, ನಾನು ಆ ಮನೆಯಲ್ಲಿ ಇರಲ್ಲ ಅಂತ. ಅವ್ರು ಹೇಳಿ ಇನ್ನೂ ಒಂದು ತಿಂಗಳು ಆಗಿಲ್ಲ, ನಾನೇ ಅವರನ್ನು ಮನೆಯಿಂದ ಹೊರಗಡೆ ಹಾಕಿದೆ. ಅದೇ ಮನೆಯಲ್ಲಿ ನಾನು ಇವ್ರ ಮಗಳ ನಿಮ್ಮ ಅಳಿಯನ ಜೊತೆ ಸಂಸಾರ ಮಾಡ್ತೀನಿ ಅಂತಾಳೆ ಶ್ರೇಷ್ಠ. ಆಗ ಸುನಂದ ಶ್ರೇಷ್ಠ ಕೆನ್ನೆಗೆ ಬಾರಿಸಿ, ಬಾಯಿಗೆ ಬಂದಾಗ ಮಾತಾಡಿದರೆ ಸಿಗ್ದು ತೋರಣ ಕಟ್ತೀನಿ ಅಂತಾರೆ. ಈಚೆ ಭಾಗ್ಯ ತನ್ವಿಗೆ, ಇವ್ರಿಗೆ ಹೊಡೆದಿದ್ದು ತಪ್ಪು, ಇವರು ನಿನ್ನ ಥರನೇ ಯಾವುದೋ ತಾಯಿ ಮಕ್ಕಳು ತಾನೆ, ಅವ್ರ ತಾಯಂದರು ಎಷ್ಟು ಬೇಜಾರು ಮಾಡ್ಕೊಳ್ಳಲ್ಲ ಹೇಳು ಅಂತಾಳೆ. ಅವರು ನಿನ್ನ ಬಗ್ಗೆನೂ ಹೀಗೆ ಯೋಚನೆ ಮಾಡಬೇಕಲ್ವಾ, ಅವರು ರೆಸ್ಪೆಕ್ಟ್ ಕೊಟ್ಟಿಲ್ಲ ನಿನಗೆ, ಅದಕ್ಕೆ ಹಾಗೆ ಹೊಡೆದೆ ಅಂತಾಳೆ ತನ್ವಿ. ಅವ್ರು ಹೇಳಿದ್ದು ನಿನ್ನ ಮೈಗೆ ಅಥವಾ ನನ್ನ ಮೈಗೆ ಅಂಟ್ಕೊಳ್ತಾ ಇಲ್ಲ ತಾನೇ, ನೀನು ಮಾಡಿದ್ದು ತಪ್ಪು, ಅವ್ರ ಹತ್ರ ಸಾರಿ ಕೇಳು ಅಂತಾಳೆ ಭಾಗ್ಯ. ತನ್ವಿ ಮೊದಲು ಆಗಲ್ಲ ಅಂದರು ನಂತರ ಸಾರಿ ಕೇಳ್ತಾಳೆ. ನೋಡಿ ಮಕ್ಕಳೇ, ಎಲ್ರಿಗೂ ಅವ್ರ ತಾಯಿ ಬಗ್ಗೆ ಮಾತಾಡಿದರೆ ಕೋಪ ಬಂದೇ ಬರುತ್ತಲ್ವಾ ಅಂತೆಲ್ಲ ಆ ಮಕ್ಕಳಿಗೆ ಬುದ್ಧಿ ಹೇಳ್ತಾಳೆ ಭಾಗ್ಯ. ಹಲೋ ಮೇಡಮ್, ನಾನಿಲ್ಲಿ ನಿಮ್ಮ ಹತ್ರ ಬರೋಕೆ ಹೇಳಿದ್ದು, ನೀವೇ ಎಲ್ಲ ಮಾತಾಡ್ತಿದ್ದೀರಾ? ಈ ರೀತಿ ಮಕ್ಕಳು ನಮ್ಮ ಕಾಲೇಜಿಗೆ ಬೇಡ, ನಿಮ್ಮೆಲ್ಲರನ್ನು ಈ ಕಾಲೇಜಿಂದ ಸಸ್ಪೆಂಡ್ ಮಾಡ್ತಿದ್ದೀನಿ ಅಂತಾರೆ ಪ್ರಿನ್ಸಿಪಾಲ್. ಬೇಡ ಸರ್, ಇವರೆಲ್ಲರ ಪರವಾಗಿ ನಾನು ಸಾರಿ ಕೇಳ್ತೀನಿ, ಕ್ಷಮಿಸಿ ಸರ್ ಅಂತ ಕೈ ಮುಗಿತಾಳೆ ಭಾಗ್ಯ. ತನ್ವಿನೂ ಬೇಡ ಅಂತಾಳೆ. ಆದರೆ ಪ್ರಿನ್ಸಿಪಾಲ್ ನೋ ಮೋರ್ ಡಿಸ್ಕಷನ್, ಇವರೆಲ್ಲರದ್ದು TC ready ಮಾಡಿ ಅಂತ ಅಲ್ಲಿರೋರಿಗೆ ಹೇಳಿ ಪ್ರಿನ್ಸಿಪಾಲ್ ಹೋಗ್ತಾರೆ. ಈಚೆ ಶ್ರೇಷ್ಠಂಗೆ ಮತ್ತೆ ಕುಸುಮ ಹೊಡಿತಾರೆ. ಸುಂದ್ರಿ ಪೂಜಾ ಹೀಯಾಳಿಸಿ ನಗ್ತಾರೆ. ಇಷ್ಟಾದರೂ ನಿಮ್ಮ ದೌಲತ್ ಇಳಿಯಲ್ಲ ಅಲ್ವಾ ಅಂತಾಳೆ ಶ್ರೇಷ್ಠ. ಹೌದು, ನಾವು ಇರೋದು ನಮ್ಮ ಸೊಸೆ ಜೊತೆ, ದೌಲತ್ ಹೆಚ್ಚಾಗುತ್ತೆ ಹೊರತು ಕಡಿಮೆ ಆಗಲ್ಲ. ಇಲ್ಲಿಂದ ಹೋಗ್ತಾ ಇರು ಅಂತ ಕುಸುಮ ಹೊಡಿತಾರೆ. ಸುನಂದ ಶ್ರೇಷ್ಠಗೆ ಹೊಡೆದು ಹೋಗ್ತಾ ಇರು ಇಲ್ಲಿಂದ ನಡಿ ಅನ್ನುವಾಗ ಶ್ರೇಷ್ಠ ಅಲ್ಲಿಂದ ಹೊರಡ್ತಾಳೆ. ಆಗ ಎದುರುಗಡೆ ಭಾಗ್ಯ ಮಗಳನ್ನು ಕರ್ಕೊಂಡು ಬರ್ತಿರ್ತಾಳೆ. ಅವಳನ್ನು ಮನೆಯವರನ್ನು ನೋಡಿ ಶ್ರೇಷ್ಠನ ಹತ್ರ ನೀನಿಲ್ಲಿ ಏನು ಮಾಡ್ತಿದ್ಯಾ ಅಂತಾಳೆ ಭಾಗ್ಯ. ತಾಂಡವ್ ಮನೇಲಿ ಅಲ್ಲಲ್ಲ ನಮ್ಮ ಮನೇಲಿ ಒಂದು ದರಿದ್ರ ಇತ್ತು, ಅದನ್ನು ಹೊರಗಡೆ ಹಾಕೋಣ ಅಂತ ಬಂದೆ, ಅದನ್ನು ಎಸ್ಬಿಡೋಣ ಅಂತ ಅಂದ್ಕೊಂಡೆ, ಆಮೇಲೆ ಯಾಕೋ ಬೇಡ ಅನಿಸ್ತು ಅಂತಾಳೆ ಶ್ರೇಷ್ಠ. ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ಯಾ ನೀನು ಅಂತಾಳೆ ಭಾಗ್ಯ. ಅದೇ ಅಕ್ಕ, ಲಕ್ಷ್ಮಿ ಗೃಹ ಪ್ರವೇಶಕ್ಕಂತ ನಿನಗೆ ಸೋಫಾ ಸೆಟ್ ಗಿಫ್ಟ್ ಮಾಡಿದ್ಲಲ್ಲ, ಅದ್ರ ಬಗ್ಗೆನೇ ಇವಳು ಮಾತಾಡ್ತಾ ಇರೋದು, ಅದನ್ನು ದರಿದ್ರ ಅಂತಿದ್ದಾಳೆ, ಎಸೋಕೆ ಹೊರಟಿದ್ದಾಳೆ ಅಂತಾಳೆ ಪೂಜಾ. ಆಗ ಭಾಗ್ಯ ಶ್ರೇಷ್ಠನ ಕೆನ್ನೆಗೆ ಒಂದು ಬಾರಿಸ್ತಾಳೆ. ಯಾರೇ ನೀನು ನನ್ನ ತಂಗಿ ಕೊಟ್ಟಿರೋ ಸೋಫಾ ಮುಟ್ಟೋದಕ್ಕೆ ಎಷ್ಟು ಧೈರ್ಯ ನಿನಗೆ? ನಿನ್ನ ಜೀವನದಲ್ಲಿ ಭಾವನೆಗಳಿಗೆ ಬೆಲೆನೇ ಇಲ್ವಾ ಅಂತಾಳೆ ಭಾಗ್ಯ. ಅಯ್ಯೋ ಭಾಗ್ಯ, ಏನಮ್ಮ ನೀನು ಹೋಗಿ ಹೋಗಿ ಯಾರನ್ನು ಏನು ಪ್ರಶ್ನೆ ಕೇಳ್ತಿದ್ಯಾ? ಅದು ಈ ಚಿನ್ಮಿಣಿ ಹತ್ರ. ಅವಳಿಗೆ ಕಾಮನ್ ಸೆನ್ಸ್ ಅನ್ನೋದೇ ಇಲ್ಲ, ಇನ್ನು ಹೋಗಿ ಹೋಗಿ ಅವಳ ಹತ್ರ ಭಾವನೆಗಳ ಬಗ್ಗೆ ಮಾತಾಡ್ತಿದ್ಯಾ ಅಂತಾಳೆ ಸುಂದ್ರಿ. ಏಯ್ ಅಂತಾಳೆ ಶ್ರೇಷ್ಠ. ಏಯ್ ಮುಚ್ಚೆ ಬಾಯಿ, ಮಾಡೋದೆಲ್ಲ ಮನೆ ಹಾಳು ಕೆಲಸ, ಅದರ ಮೇಲೆ ಅಹಂಕಾರ ಬೇರೆ. ಇದನ್ನೆಲ್ಲ ಮೊದಲು ನನ್ನ ಮುಂದೆ ತೋರಿಸಿದ್ರೆ ಏನೂ ಆಗ್ತಿರ್ಲಿಲ್ಲ, ಆದರೆ ಈಗ ಈ ದೌಲತ್ತು ದುರಹಂಕಾರ ಎಲ್ಲ ನನ್ನ ಮುಂದೆ ತೋರಿಸಿದರೆ ಕಥೆನೇ ಬೇರೆ. ನೋಡು, ನಿನ್ನ ಈ ದೌಲತ್ತೆಲ್ಲ ನನ್ನ ಮನೆ ಮುಂದೆ ನಡೆಯೋದಿಲ್ಲ, ಬಾಯಿ ಮುಚ್ಕೊಂಡು ಹೋಗ್ತಾ ಇರು ಅಂತಾಳೆ ಭಾಗ್ಯ. ಹೋಗಿಲ್ಲ ಅಂದರೆ ಏನೇ ಮಾಡ್ತೀಯಾ ಅಂತಾಳೆ ಶ್ರೇಷ್ಠ. ಆಗ ಭಾಗ್ಯ ಶ್ರೇಷ್ಠನ ತೆಗೆದು ದಬ್ತಾಳೆ. ಆಗ ಶ್ರೇಷ್ಠ ಕಾರತ್ರ ಹೋಗಿ ರೋಡಲ್ಲಿ ಬೀಳ್ತಾಳೆ. ಹೀಗೆ ಕತ್ತನ್ನು ಹಿಡಿದು ದಬ್ತಾ ಇರ್ತೀನಿ, ಗೆಟ್ ಲಾಸ್ಟ್ ಅಂತಾಳೆ ಭಾಗ್ಯ. ಶ್ರೇಷ್ಠ ಸಿಟ್ಟಿಂದ ನೋಡ್ತಾ ಇರ್ತಾಳೆ. ನಂತರ ಎಲ್ಲರೂ ಮನೆ ಒಳಗಡೆ ಬರ್ತಾರೆ. ಭಾಗ್ಯ, ಇಷ್ಟು ಬೇಗ ಬಂದೆ ನೀನು? ಹೋಟೆಲ್ ಕೆಲಸ ಇಷ್ಟು ಬೇಗ ಮುಗೀತಾ? ತನ್ವಿನೂ ಬಂದ್ಲು, ಕಾಲೇಜ್ ಮುಗ್ದೋಯ್ತಾ ಅಂತಾರೆ ಕುಸುಮ. ಏನಾಯಿತು ಪುಟ್ಟ, ಭಯ ಪಟ್ಕೊಂಡಿದ್ಯಾ ಅಂತಾರೆ ಧರ್ಮರಾಜ್. ಮಾರ್ಕ್ಸ್ ಏನೋ ಕಡಿಮೆ ಬಂದಿರುತ್ತೆ, ಅದಕ್ಕೆ ನಾಟಕ ಮಾಡ್ತಿದ್ದಾಳೆ ಅಲ್ವೇನೆ ಅಂತಾರೆ ಸುನಂದ. ತನ್ವಿ ಯಾಕೆ ಅಳ್ತಿದ್ಯಾ, ಏನಾಯಿತು, ಯಾರಾದರೂ ಏನಾದರೂ ಅಂದ್ರಾ ಅಂತಾಳೆ ಪೂಜಾ. ಆಗ ತನ್ವಿ ಹೋಗಿ ಪೂಜಾನ ತಬ್ಕೊಂಡು ಅಳ್ತಾ, ಚಿಕ್ಕಿ ಅದು ನಾನು ಕಾಲೇಜಿಂದ ಸಸ್ಪೆಂಡ್ ಆದೆ ಅಂತಾಳೆ. ಅಂಥದ್ದೇನು ಮಾಡಿಕೊಂಡೆ ಅಂತಾಳೆ ಪೂಜಾ. ಏನು ಹಾಗಂದರೆ ಅಂತಾರೆ ಕುಸುಮ. ಹಾಗಂದರೆ ತನ್ವಿನ ಕಾಲೇಜಿನಿಂದ ಅಮಾನತು ಮಾಡಿದ್ದಾರೆ ಅಂತ ಅರ್ಥ ಅಂತಾಳೆ ಸುಂದ್ರಿ. ಭಾಗ್ಯ ಏನೇ ಇದೆಲ್ಲ ಅಂತಾರೆ ಕುಸುಮ. ಆಗ ಭಾಗ್ಯ ನಡೆದಿರೋದನ್ನೆಲ್ಲ ಹೇಳ್ತಾಳೆ. ಏನು ಬಂಗಾರಿ ಇದು, ಇಷ್ಟೆಲ್ಲ ಅನಾಹುತ ಆಯ್ತಾ ಅಂತಾರೆ ಧರ್ಮರಾಜ್. ಇಲ್ಲ ತಾತ, ಅವ್ರ ಅಮ್ಮನ ಬಗ್ಗೆ ತುಂಬ ಕೆಟ್ಟದಾಗಿ ಮಾತಾಡಿದ್ರು, ಅದು ನನಗೆ ಇಷ್ಟ ಆಗಿಲ್ಲ, ಬೇಡ ಬೇಡ ಅಂದರು, ಅವ್ರು ಯಾರೂ ಕೇಳಲಿಲ್ಲ ತಾತ, ಅದಕ್ಕೆ ಕೋಪದಿಂದ ಆ ಥರ ಮಾಡಿದೆ ಅಂತಾಳೆ ತನ್ವಿ. ಆಗ ಶ್ರೇಷ್ಠ ಕ್ಲ್ಯಾಪ್ಸ್ ಮಾಡ್ತಾ ಒಳಗಡೆ ಬಂದು, ವಾವ್ ಏನಿದು ಬ್ರೇಕಿಂಗ್ ನ್ಯೂಸ್, ಕೀ ಬಿದ್ದಿತ್ತು ತಗೊಳ್ಳೋಣ ಅಂತ ಬಂದರೆ ಇಷ್ಟು ಒಳ್ಳೆ ವಿಷಯ ನನ್ನ ಕಿವಿಗೆ ಬೀಳುತ್ತೆ ಅಂದ್ಕೊಂಡಿರಲಿಲ್ಲ. ತನ್ವಿ ನೀನು ಮಾಡಿರೋ ಕೆಲಸಕ್ಕೆ ಅವಾರ್ಡ್ ಕೊಡಬೇಕು ಕಣೆ ಅಂತಾಳೆ. ಏಯ್ ಮನೆ ಹಾಳಿ, ಮುಖದ ತುಂಬ ಉಗಿದು ಕಳಿಸಿದ್ರು ನಿನಗೆ ಸಾಕಾಗಲಿಲ್ವಾ, ಮತ್ತೆ ಯಾಕೆ ಬಂದೆ ಅಂತಾರೆ ಕುಸುಮ. ಇನ್ನೂ ಅನುಭವಿಸೋಕೆ ತುಂಬ ಇದೆ ಆಂಟಿ, ನೀವು ಅನುಭವಿಸ್ತೀರಾ, ನಿಮ್ಮ ಮಗಳು ಅನುಭವಿಸ್ತಾಳೆ, ಅವಳು ನರಕ ಅನುಭವಿಸ್ತಾಳೆ, ನಾನು ಆ ಥರ ಮಾಡೇ ಮಾಡ್ತೀನಿ ಅಂತಾಳೆ ಶ್ರೇಷ್ಠ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.